Login ಬಂದಿದ್ದೀನಿ. ರಿಜಿಸ್ಟ್ರೇಷನ್ ಆದ ನಂತರ ಲಾಗಿನ್ ಮಾಡ್ಕೋಬೇಕು. ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಏನು ಕೊಟ್ಟಿರ್ತಾರಲ್ಲ, ಆ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಕಾಣ್ತಾ ಇರುವಂತಹ ಕ್ಯಾಪ್ಚರ್ ಕೋಡ್ ಅನ್ನ ಇಲ್ಲಿ ಕೆಳಗಡೆ ಈ ಬಾಕ್ಸ್ ಅಲ್ಲಿ ಎಂಟರ್ ಮಾಡಿ. ಮಾಡಿದ ನಂತರ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಏನು ಮೊಬೈಲ್ ನಂಬರ್ ಇರುತ್ತಲ್ಲ, ಆ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTP ಅನ್ನ ಇಲ್ಲಿ ಎಂಟ್ರಿ ಮಾಡಬೇಕು. OTP enter ಮಾಡಿದ ನಂತರ ಮತ್ತೆ ಲಾಗಿನ್ ಅಂತಿದೆ ನೋಡಿ, ಈ ಒಂದು ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಲಾಗಿನ್ ಆಗಿದೆ. ಲಾಗಿನ್ ಆದ ನಂತರ ಇಲ್ಲಿ apply for roof top solar installation ಅಂತ ಬಂದಿದೆ. ಒಟ್ಟು ಇಲ್ಲಿ ಮೂರು ಸ್ಟೆಪ್ ಅನ್ನು ಕೊಟ್ಟಿದ್ದಾರೆ. ಸ್ಟೆಪ್ 1, ಸ್ಟೆಪ್ 2 ಮತ್ತು ಸ್ಟೆಪ್ 3 ಅಂತ ಮೂರು ಕೊಟ್ಟಿದ್ದಾರೆ. ಈ ಮೂರನ್ನು ನಾವು ಫಿಲ್ ಮಾಡ್ತಾ ಹೋಗ್ಬೇಕು. ಸ್ಟೆಪ್ 1 ಅಲ್ಲಿ ನೋಡಿ ಯಾವ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಇಷ್ಟನ್ನು ನಾವೆಲ್ಲ ಫಿಲ್ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ಮೊದಲಿಗೆ ಡೀಟೇಲ್ಸ್ ಆಫ್ ಅಪ್ಲಿಕೆಂಟ್, ಇಲ್ಲಿ name as per electricity bill ಅಂತ ಇದೆ. ಇಲ್ಲಿ ನಿಮ್ಮ ಒಂದು ಲೈಟ್ ಬಿಲ್ ನಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಏನಿದೆಯಲ್ಲ, ಆ ಒಂದು ಬಿಲ್ ನಲ್ಲಿ ಹೆಸರನ್ನ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇಲ್ಲಿ ಹೆಸರನ್ನ ಫಿಲ್ಅಪ್ ಮಾಡ್ತಾ ಬನ್ನಿ. ಅದಾದ ನಂತರ ಕೆಟಗರಿ ಆಫ್ ಅಪ್ಲಿಕೆಂಟ್ ಅಂತಿದೆ, ಇಲ್ಲಿ ಕೆಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. SC, ST, OBC, general, other ಅಂತಿದೆ, ನಿಮ್ಗೆ ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಅಡ್ರೆಸ್ ಆಫ್ ಇನ್ಸ್ಟಾಲೇಷನ್ ಅಂತ ಕೇಳ್ತಾ ಇದೆ. ಯಾವ ಒಂದು ಅಡ್ರೆಸ್ ನಲ್ಲಿ ಈ ಒಂದು ಇನ್ಸ್ಟಾಲೇಷನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಂದ್ರೆ ನಿಮ್ಮ ಸಂಪೂರ್ಣವಾದ ಅಡ್ರೆಸ್ ಅನ್ನ ಈ ಒಂದು ಲೈನ್ ನಲ್ಲಿ ಮಾಡ್ಕೊಳ್ಳಿ. ಇಲ್ಲಿ ಅಡ್ರೆಸ್ ಲೈನ್ 2 ಅಂತಿದೆ, ಮತ್ತೆ ಇನ್ನೊಂದು ಅಡ್ರೆಸ್ ಲೈನ್ ಹೆಚ್ಚಿಗೆ ಅಡ್ರೆಸ್ ಇದ್ರೆ ಇಲ್ಲಿ ಅರ್ಧ ಹಾಕೊಳ್ಳಿ, ಇಲ್ಲಿ ಅರ್ಧ ಹಾಕೊಳ್ಳಿ. ಮತ್ತೆ ಇಲ್ಲಿ ವಿಲೇಜ್ ಅಂತಿದೆ, ಇಲ್ಲಿ ವಿಲೇಜ್ ನೇಮ್ ಅನ್ನ ಹಾಕೊಳ್ಳಿ. ಆಮೇಲೆ ಸಿಟಿ ಅಂತಿದೆ, ಸಿಟಿ ಅಂದ್ರೆ ತಾಲೂಕು ಹೆಸರು ಹಾಕ್ಬಿಡಿ. ಆಮೇಲೆ ಡಿಸ್ಟ್ರಿಕ್ಟ್ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿದೆ. ಸ್ಟೇಟ್ ಕೂಡ ಕರ್ನಾಟಕ ಅಂತ ಬಂದಿದೆ. ಪಿನ್ ಕೋಡ್ ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಪಿನ್ ಕೋಡ್ ಇರುತ್ತೆ, ಆ ಒಂದು ಪಿನ್ ಕೋಡ್ ಅನ್ನ ಎಂಟರ್ ಮಾಡಿ. ಅದಾದ ನಂತರ did any CSC help you in filling the application ಅಂತಿದೆ. ನಿಮ್ಗೆ ಯಾರಾದ್ರೂ CSC ಸೆಂಟರ್ನವರು ನಿಮ್ಗೆ VLಗಳು, CSC centre ಏನ ಆಪರೇಟರ್ ಇರ್ತಾರೆ ಅವ್ರಿಗೆ VL ಅಂತಾರೆ, ವಿಲೇಜ್ ಲೆವೆಲ್ ಎಂಟರ್ಪ್ರಿನರ್ ಅಂತ ಅರ್ಥ ಆಗುತ್ತೆ. VL ಅಂದ್ರೆ ಅವ್ರು ನಿಮ್ಗೆ ಏನಾದ್ರು ಹೆಲ್ಪ್ ಮಾಡಿದಾರೆ ಅಪ್ಲಿಕೇಶನ್ ಹಾಕೋದು ಅಂತ ಕೇಳುತ್ತೆ. ಇಲ್ಲಿ ಹೆಲ್ಪ್ ಮಾಡಿದ್ರೆ ಎಸ್ ಅಂತ ತಗೊಳ್ಳಿ, ಹೆಲ್ಪ್ ಮಾಡಿಲ್ಲ ಅಂದ್ರೆ ಇಲ್ಲಿ ನೋ ಅಂತ ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ನಾನು ಕೂಡ CSC VL ಇದ್ದೀನಿ, CSC VL ಇದೆ ಸರ್, ಹೆಲ್ಪ್ ಮಾಡೋದು ಸರ್ ಎಸ್ ಅಂತ ಹಾಕೊಂಡಿದ್ದೀನಿ. ಸೊ enter CSC VL ID ಅಂತಿದೆ. ಇಲ್ಲಿ ಐಡಿ ಅನ್ನು ನಾವು CSC VL ID ಇರುತ್ತೆ, CSC ID, ಆ ಒಂದು ಐಡಿ ಅನ್ನು ಎಂಟರ್ ಮಾಡಬೇಕು. ನನ್ನ ಹತ್ರ CSC ID ಇದೆ, ಸೊ ಹಾಗೆ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಇದು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಕೋದು ಅವಶ್ಯಕತೆ ಇರುವುದಿಲ್ಲ. ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ, ಇಲ್ಲಿ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿ ಡೀಟೇಲ್ಸ್ ಅಂತ ತಗೋಬೇಕು. ಇಲ್ಲಿ ಆಟೋಮೆಟಿಕ್ ಆಗಿ ಕರ್ನಾಟಕ ಅಂತ ಬಂದಿದೆ ಸ್ಟೇಟು, ಮತ್ತೆ name of the electricity distribution company ಕೂಡ ಆಟೋಮೆಟಿಕ್ ಆಗಿ ಇಲ್ಲಿ ಬಂದಿದೆ. ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಅಂತ ಬಂದಿದೆ, ಆಟೋಮೆಟಿಕ್ ಆಗಿ ಬಂದಿದೆ. ಮತ್ತೆ ಇಲ್ಲಿ ಕನ್ಸ್ಯೂಮರ್ ನಂಬರ್ ಕೂಡ ಬಂದಿದೆ. ಕನ್ಸ್ಯೂಮರ್ ನಂಬರ್ ರಿಜಿಸ್ಟ್ರೇಷನ್ ಮಾಡ್ಕೋವಾಗ ಹಾಕಿರ್ತೀವಲ್ಲ, ಅದರ ಒಂದು ಆಧಾರದ ಮೇಲೆ ಆಟೋಮೆಟಿಕ್ ಆಗಿ ಬಂದಿದೆ. ಸೊ ಇಲ್ಲಿ ಸ್ಯಾಂಕ್ಷನ್ ಲೋಡ್ ಅಂತಿದೆ, ಇನ್ನು ಕೆವಿ ಅಂತ ಕೊಟ್ಟಿದ್ದಾರೆ. ನಿಮಗೆ 1 ಕೆವಿ, 2 ಕೆವಿ, 3 ಕೆವಿ ಅಂತ ಈ ರೀತಿಯಾಗಿರುತ್ತೆ. ಸೊ ನಿಮ್ಗೆ ಎಷ್ಟು ಕೆವಿದು ಬೇಕಾಗುತ್ತೆ ಅದನ್ನ ಇಲ್ಲಿ ಎಂಟರ್ನ ಮಾಡಬೇಕು. ಇಲ್ಲಿ ಫ್ರಮ್ ರೀಸೆಂಟ್ ಎಲೆಕ್ಟ್ರಿಸಿಟಿ ಬಿಲ್ ಅಂತ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ 2 ಕೆವಿ ಅಂತ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಮೊಬೈಲ್ ನಂಬರ್ ಕೂಡ ಆಟೋಮೆಟಿಕ್ ಆಗಿ ಬಂದಿದೆ. ಕೆಳಗಡೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮತ್ತು ಇಮೇಲ್ ಐಡಿ ಅಂತ ಕೊಟ್ಟಿರ್ತೀವಲ್ಲ, ಅದನ್ನು ಕೂಡ ಇಲ್ಲಿ ಆಟೋಮೆಟಿಕ್ ಆಗಿ ಬಂದಿದೆ. ಅದನ್ನ ಎಡಿಟ್ ಏನಾದ್ರು ತಪ್ಪಾಗಿದ್ರೆ ಏನಾದ್ರು ಸರಿ ಮಾಡ್ಕೋಬೇಕಂದ್ರೆ ಇಲ್ಲಿ ಎಡಿಟ್ ಅಂತ ಆಪ್ಷನ್ ಇದೆ ನೋಡಿ. ಈ ತರ ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಮತ್ತೆ ನೀವು ಇಮೇಲ್ ಐಡಿ, ಮೊಬೈಲ್ ನಂಬರ್ ನ ಕೂಡ ಚೇಂಜ್ ಅನ್ನ ಮಾಡ್ಕೋಬಹುದು. ಇನ್ ಕೇಸ್ ನೀವು ಚೇಂಜ್ ಮಾಡ್ಕೋಬೇಕು ಅನ್ಸಿದ್ರೆ ಮಾತ್ರ ನೀವು ಚೇಂಜ್ ಅನ್ನ ಮಾಡ್ಕೋಬಹುದು. ಇದು ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ ಕಂಪನಿ ಡೀಟೇಲ್ಸ್ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಯ್ತು. ಸೊ ಇವಾಗ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಸೋಲಾರ್ ರೂಫ್ ಟಾಪ್ ಡೀಟೇಲ್ಸ್, ಇಲ್ಲಿ ಕೆಟಗರಿ ಕೇಳ್ತಾ ಇದೆ. Select residency category, residential, residential welfare association ಅಂತ ಬಂದಿದೆ. ಇಲ್ಲಿ ರೆಸಿಡೆಂಟಿಯಲ್ ಅಂತ ತಗೊಳ್ಳಿ. ನಿಮ್ಮ ಒಂದು ಮನೆಗೆ ಈ ಒಂದು ಸೋಲಾರ್ ರೂಫ್ ಟಾಪ್ ಅನ್ನು ಹಾಕ್ತಾ ಇದ್ರೆ ರೆಸಿಡೆಂಟಿಯಲ್ ಅಂತ ತಗೊಳ್ಳಿ. ಅದಾದ ನಂತರ click here solar roof top calculator ಅಂತಿದೆ, ಕ್ಲಿಕ್ ಅನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ್ರೆ ನಿಮಗೆ ಇಲ್ಲಿ ಸೋಲಾರ್ ರೂಫ್ ಟಾಪ್ ಕ್ಯಾಲ್ಕುಲೇಟರ್ ಬಗ್ಗೆ ಬರುತ್ತೆ. ಇಲ್ಲಿ please enter the following details. ಇಲ್ಲಿ ನೀವು ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ, ಕರ್ನಾಟಕ ಅಂತ. ಇದು category residential, institutional, industrial, commercial, government, social sector ಅಂತಿದೆ. ಸೊ ರೆಸಿಡೆಂಟಲ್ ನಮ್ಮ ಮನೆಗೆ ಹಾಕ್ತಾ ಇದ್ವಿ, ರೆಸಿಡೆಂಟಲ್ ಅಂತ ತಗೊಳ್ಳಿ. ಇಲ್ಲಿ your average monthly bill ಅಂತಿದೆ. ಮಂತ್ಲಿ ಬಿಲ್ ನಮಗೆ ಒಂದು 550 ರೂಪಾಯಿ ಬರುತ್ತೆ. ಸೊ ಇಲ್ಲಿ ನಾವು total available roof top square feet ಅಂತ ಕೇಳ್ತಾ ಇದೆ. ಸ್ಕ್ವೇರ್ ಫೀಟ್ ನಲ್ಲಿ ನಮ್ಗೆ ಒಂದು 600 ಸ್ಕ್ವೇರ್ ಫೀಟ್ ಇದೆ ಅಂತ ಅನ್ಕೊಳ್ಳಿ. 600 ಸ್ಕ್ವೇರ್ ಫೀಟ್ ನಲ್ಲಿ ಹಾಕ್ತಾ ಇದ್ವಿ. ಸೊ ನಿಮ್ಮ ಮನೆ ದೊಡ್ಡದಿದ್ರೆ 800, 900, 1000 ಸ್ಕ್ವೇರ್ ಫೀಟ್ ಅಂತ ಎಷ್ಟಿದೆ ನಿಮ್ದು ನೋಡ್ಕೊಂಡು ಹಾಕೊಳ್ಳಿ. So how much do you want to invest ಅಂತಿದೆ. ಎಷ್ಟು ಮಟ್ಟಿಗೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದೆ. ನಾನು ಅಲ್ಲಿ ಒಂದು 50,000ವರೆಗೂ ಇನ್ವೆಸ್ಟ್ ಮಾಡ್ತೀನಿ ಅಂತ ಹಾಕ್ತಾ ಇದೀನಿ. 50,000 ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ ನಾನು. So required solar plant capacity in KV ಅಂತಿದೆ. ನಮಗೆ 2 KV capacity ಇರುವಂತದ್ದು ಬೇಕು. ಇಲ್ಲಿ ಸ್ಯಾಂಕ್ಷನ್ ಲೋಡ್ ಅಂತಿದೆ. ಸ್ಯಾಂಕ್ಷನ್ ಲೋಡ್ ಅಂತಿದ್ದಲ್ಲಿ ಇಲ್ಲಿ ಕೂಡ 2 ಅಂತ ಹಾಕೊಳ್ಳಿ. ಕೆವಿ ಅಂತ ಕೊಡಿ. ಇಲ್ಲಿ ಕೆವಿ ಅಂತ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ ಬಂತು. The recommended capacity for roof top solar plant as per your inputs 1 kV ಅಂತ ಕೊಟ್ಟಿದ್ದಾರೆ. ಇಲ್ಲಿ 1 ಕೆವಿ ನಿಮಗೆ ಸಾಕಾಗುತ್ತೆ ಅಂತ ಕೊಟ್ಟಿದ್ದಾರೆ. Calculation is indicative in nature, actually numbers of may vary. Maximum capacity for availing subsidy is low 10 kV ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ 1 ಕೆವಿ ತೋರಿಸ್ತಾ ಇದೆ ನಮಗೆ.
So move slider, select approximate plant size as per available roof area, investment and other sector ಅಂತ ಕೊಟ್ಟಿದ್ದಾರೆ. ಎಸ್ಟಿಮೇಟೆಡ್ ಪ್ರಾಜೆಕ್ಟ್ ಕಾಸ್ಟ್ 50,000 ರೂಪಾಯಿಗೆ, ಸಬ್ಸಿಡಿ ನಮಗೆ 30,000 ರೂಪಾಯಿ ಸಿಗ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿ ಸ್ನೇಹಿತರೆ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮಗೆ ಎಷ್ಟು ಮಟ್ಟಿಗೆ ನಮ್ಗೆ ಸಬ್ಸಿಡಿ ಸಿಗುತ್ತೆ, ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದೆಲ್ಲ ಇದರಲ್ಲಿ ನಾವು ತಿಳ್ಕೊಬೇಕಾಗುತ್ತೆ. ಸೊ ನಾವು ಎಸ್ಟಿಮೇಟ್ ನಮಗೆ 50,000 ರೂಪಾಯಿ ನಾನು ಖರ್ಚು ಮಾಡ್ತೀನಿ, ಸಬ್ಸಿಡಿ 30,000 ರೂಪಾಯಿ ನಮಗೆ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ 20,000 ನಾವು ಕೈಲಿ ಹಾಕಿದಂಗೆ ಆಗುತ್ತೆ. 20,000 ಇನ್ವೆಸ್ಟ್ಮೆಂಟ್ ಮಾಡಿ 30,000 ರೂಪಾಯಿ ಲಾಭನ ಪಡ್ಕೊಂತೀವಿ ನಾವು. ಯಾಕಂದ್ರೆ ಮತ್ತೆ ರಿಟರ್ನ್ ನಮಗೆ ಬರೋ 50,000 ರೂಪಾಯಿ ನಾವು ಖರ್ಚು ಮಾಡಿದ್ರೆ 30,000 ರೂಪಾಯಿ ನಮಗೆ ರಿಟರ್ನ್ ಸಬ್ಸಿಡಿ ಆಗಿ ಸಿಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ roof top area 130 square feet ಅಂತ ಕೊಟ್ಟಿದ್ದಾರೆ ನೋಡಿ. Electricity generation 4.32 kV per day, 1576 per year ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫೈನಾನ್ಷಿಯಲ್ ಸೇವಿಂಗು ಪ್ರತಿದಿನ 12 ರೂಪಾಯಿ ಸೇವ್ ಮಾಡಬಹುದು ಅಥವಾ 4,700 ರೂಪಾಯಿ ಒಂದು ವರ್ಷಕ್ಕೆ ಸೇವ್ ಮಾಡಬಹುದು. ಎಮಿಷನ್ ಸೇವಿಂಗು 28 ಟನ್ ಅಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಸೇವಿಂಗ್ ಅನ್ನ ಮಾಡಬಹುದು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ ಒಂದು ಚೆಕ್ ಅನ್ನ ಮಾಡ್ಕೋಬಹುದು. ಬನ್ನಿ ಇವಾಗ ಅಪ್ಲಿಕೇಶನ್ ರಿಟರ್ನ್ ಆಗೋಣ. ನಂತರ proposed solar plant capacity in KV ಅಂತಿದೆ. 1 KV ಅಂತ ತಗೊಳ್ಳಿ, ಸಾಕಾಗುತ್ತೆ. ನಮ್ಮ 1 KV ಬೇಕಾ ಚೆಕ್ ಮಾಡಿ ನೋಡ್ಕೊಂಡು ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಂಡ್ರೆ ನಮ್ಗೆ ಗೊತ್ತಾಯ್ತು. ಸೊ ಹಾಗಾಗಿ ಚೆಕ್ ಮಾಡ್ಕೊಂಡು 1 KV ಅಂತ ಹಾಕಿದೀನಿ. Capacity of solar plant if any existing installation ಅಂತ ಇದೆ. ಸೊ ಇಲ್ಲಿ ಏನು ಹಾಕೋದು ಬೇಡ, ಎಕ್ಸೈಟಿಂಗ್ ಆಗಿ ನಮ್ಮ ಹತ್ರ ಏನೂ ಇಲ್ಲ. ಸೊ ಇಲ್ಲಿ ಮತ್ತೆ click on map to display the coordinates of the clicked location ಅಂತ ಕೇಳ್ತಾ ಇದೆ. ನಿಮ್ಮ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮ್ಯಾಪ್ ಅಲ್ಲಿ ನಿಮ್ಮ ಒಂದು ಏರಿಯಾನ ಸರ್ಚ್ ಮಾಡ್ಕೊಳ್ಳಿ, ಯಾಕಂದ್ರೆ ಆನ್ಲೈನ್ ಮ್ಯಾಪಿಂಗ್ ಲೊಕೇಶನ್ ತಗೊಳುತ್ತೆ. ಸೇವ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೋಡಿ ಇವಾಗ ಎರಡನೇ ಸ್ಟೆಪ್ಗೆ ಬಂದಿದೆ. ಎರಡನೇ ಸ್ಟೆಪ್ ನೋಡಿ, ಫಸ್ಟ್ ಸ್ಟೆಪ್ ಫುಲ್ ಅಪ್ ಆಗಿದೆ, ಎರಡನೇ ಸ್ಟೆಪ್ಗೆ ಬಂದಿದೆ. ಇಲ್ಲಿ ನಿಮ್ಮ ಒಂದು electricity bill any from last 6 month ಅಂತ ಕೊಟ್ಟಿದ್ದಾರೆ. ವಿದ್ಯುತ್ ಬಿಲ್, ಹಳೆಯ ವಿದ್ಯುತ್ ಲೈಟ್ ಬಿಲ್ ಇರುತ್ತಲ್ಲ ಅದನ್ನ ಇಲ್ಲಿ ಅಪ್ಲೋಡ್ ಅನ್ನ ಮಾಡಬೇಕಾಗುತ್ತೆ. ಚೂಸ್ ಫೈಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಆ ಒಂದು ಬಿಲ್ ಅನ್ನ ಸ್ಕ್ಯಾನ್ ಮಾಡ್ಕೊಂಡು JPG format ಅಲ್ಲಿ, PDF format, ಯಾವ ಫಾರ್ಮ್ಯಾಟ್ ಅಲ್ಲಿ 500 KB ಒಳಗಡೆ ಸ್ಕ್ಯಾನ್ ಮಾಡ್ಕೊಂಡಿರ್ಲಿ, ಅದನ್ನ ಅಪ್ಲೋಡ್ ಮಾಡಿ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಅಂತಿದೆ ನೋಡಿ, ಅಪ್ಲೋಡ್ ಅನ್ನು ಮಾಡಿ ಆಟೋಮೆಟಿಕ್ ಬರುತ್ತೆ. ಮತ್ತೆ ಇಲ್ಲಿ ಕೆಳಗಡೆ ಕೂಡ ಇಲ್ಲಿ ತೋರಿಸ್ತಾ ಇದೆ ನೋಡಿ, ರಿಜಿಸ್ಟ್ರೇಷನ್ ಮತ್ತೆ ರೆಫರೆನ್ಸ್ ನಂಬರು, ಏನ್ ಲೈಟ್ ಬಿಲ್ ಹಾಕಿರ್ತಾರಲ್ಲ ಕನ್ಸ್ಯೂಮರ್ ನಂಬರು, ಅದರ ಮೇಲೆ ಇಲ್ಲಿ ಎಲ್ಲಾನು ಇಲ್ಲಿ ತೋರಿಸ್ತಾ ಇದೆ ನೋಡಿ.
ಸೊ ಇಲ್ಲಿ ಅಡ್ರೆಸ್ ಕೂಡ ತೋರಿಸ್ತಾ ಇದೆ, ಏನ್ ಫಿಲ್ ಮಾಡಿರಲ್ಲ ಅಂತ ತೋರಿಸ್ತಾ ಇದೆ. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸೇವ್ ಅಂತಿದೆ ನೋಡಿ, ಈ ಒಂದು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಅಂತ ಕೊಟ್ಟ ನಂತರ ಎಲ್ಲ ಡೀಟೇಲ್ಸ್ ಸೇವ್ ಆಗುತ್ತೆ. ಆನಂತರ ಇಲ್ಲಿ ಫೈನಲ್ ಸಬ್ಮಿಷನ್ ಇದೆ ನೋಡಿ, ಈ ಒಂದು ಫೈನಲ್ ಸಬ್ಮಿಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ "Are you sure want to submit application?" ಅಂತಿದೆ. ಓಕೆ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪ್ಲೀಸ್ ವೈಟ್ ಅಂತ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ಮೂರು ಸ್ಟೆಪ್ ಕಂಪ್ಲೀಟ್ ಮಾಡಿದ್ವಿ ಇವಾಗ. "Your application has been submitted successfully. You can submit your bank details for subsidy" ಅಂತ ಬಂದಿದೆ. ಗೋ ಟು ಬ್ಯಾಂಕ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ನಮಗೆ ಇದನ್ನ ಕ್ಲಿಕ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗುತ್ತೆ. ಇಲ್ಲಿ "Do you want to need bank loan?" ಅಂತ ಕೇಳ್ತದೆ. ಇಲ್ಲಿ ಬ್ಯಾಂಕ್ ಲೋನ್ ಕೂಡ ನೀವು ತಗೋಬಹುದು. ನೋಡಿ, ಇಷ್ಟೊತ್ತು ಏನು ಫಿಲ್ ಮಾಡಿದ್ವಿ ಇದೆಲ್ಲ ಇಲ್ಲಿ ಡೀಟೇಲ್ಸ್ ಆಗಿ ಬಂದಿದೆ. ಏನಾದ್ರು ತಪ್ಪಾಗಿದ್ರೆ, ಎಡಿಟ್ ಮಾಡಿದ್ರೆ ಎಡಿಟ್ ಸೋಲಾರ್ ಅಪ್ಲಿಕೇಶನ್ ರಿಕ್ವೆಸ್ಟ್ ಅಂತಿದೆ. ಎಡಿಟ್ ಕೂಡ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನೀವು ಏನಾದ್ರು ತಪ್ಪಾಗಿ ಮಾಹಿತಿ ಇದ್ರೆ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನೀವೇನು ಫಿಲ್ಅಪ್ ಮಾಡಿದ್ರಲ್ಲಿ ಏನಾದ್ರು ತಪ್ಪಾಗಿ ಆಗಿದ್ರೆ ಸೊ ನೀವು ಅದನ್ನ ಮತ್ತೆ ಎಡಿಟ್ ಕೂಡ ಮಾಡ್ಕೋಬಹುದು. ಸೊ ಇಲ್ಲಿ next go to bank details ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಬ್ಯಾಂಕ್ ಡೀಟೇಲ್ಸ್ಗೆ ಹೋಗುತ್ತೆ. ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. Bank details for subsidy. Enter the details of the account in which you would like to receive subsidy provided by Government of India ಅಂತ ಕೊಟ್ಟಿದ್ದಾರೆ. Can be filled at the any stage of applicant ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ಬ್ಯಾಂಕ್ ನೇಮ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಬ್ಯಾಂಕ್ ಇದೆ ಆ ಒಂದು ಬ್ಯಾಂಕ್ ಅನ್ನು ನೀವು ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ನಿಮ್ಗೆ ಲಾಸ್ಟ್ ಅಲ್ಲಿ ಎಲ್ಲ ಒಂದು ಅಮೌಂಟ್ ಖರ್ಚು ಮಾಡಿ ಸೋಲಾರ್ ಪ್ಯಾನಲ್ ಹಾಕೊಂಡ ನಂತರ ನಿಮ್ಗೆ ಸಬ್ಸಿಡಿ ಆಗಿ ಮತ್ತೆ ರಿಟರ್ನ್ ಅಮೌಂಟ್ ಬರುತ್ತೆ. ಸೊ ನಾವೊಂದು ಅಮೌಂಟ್ಗೋಸ್ಕರನೇ ಈ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನು ನಾವು ಇಲ್ಲಿ ಎಂಟರ್ ಮಾಡ್ತಾ ಇರೋದು. ಇಲ್ಲಿ ಕರ್ನಾಟಕ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಬ್ಯಾಂಕ್ ಇದೆ ಅದನ್ನ ನೀವು ಸೆಲೆಕ್ಟ್ ಅನ್ನ ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ IFSC code ಕೇಳುತ್ತೆ. IFSC code ಅನ್ನು ಎಂಟರ್ ಮಾಡಿ. ಅದಾದ ನಂತರ ಅಕೌಂಟ್ ಹೋಲ್ಡರ್ ನೇಮು, ಒಂದು ಬಾಕ್ಸ್ ಅಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಹಾಕಿ, ಬ್ಯಾಂಕ್ ಅಕೌಂಟ್ ನಂಬರ್ ಇನ್ನೊಂದು ಇಲ್ಲಿ. ಅದಾದ ನಂತರ ಇಲ್ಲಿ ಅಪ್ಲೋಡ್ ಕ್ಯಾನ್ಸಲ್ಡ್ ಚೆಕ್ ಅಥವಾ ಬ್ಯಾಂಕ್ ಪಾಸ್ಬುಕ್. ನೋಡಿ, ಇಲ್ಲಿ ನಿಮ್ಮ ಕ್ಯಾನ್ಸಲ್ಡ್ ಚೆಕ್ ಅನ್ನ ಅಪ್ಲೋಡ್ ಮಾಡಬಹುದು. ಇಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನ ಇಲ್ಲಿ ಅಪ್ಲೋಡ್ ಅನ್ನ ಮಾಡ್ಕೋಬಹುದು. ಈ ಒಂದು ಚೂಸ್ ಅಂತಿದೆಯಲ್ಲ, ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ಬ್ಯಾಂಕ್ ಈ ಸ್ಟೇಟ್ಮೆಂಟ್ ಕೂಡ ಅಪ್ಲೋಡ್. ಬ್ಯಾಂಕ್ ಪಾಸ್ಬುಕ್ ನಿಮ್ಮ ಹತ್ರ ಇಲ್ಲ ಅಂದ್ರೆ ಈ ಸ್ಟೇಟ್ಮೆಂಟ್ ನೀವು PDF ಅಲ್ಲಿ ಮೊಬೈಲ್ ಬ್ಯಾಂಕಿಂಗ್, ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ PDF save ಮಾಡ್ಕೊಳ್ಳಿ. ಈ ಸ್ಟೇಟ್ಮೆಂಟ್, ಆ ಒಂದು ಸ್ಟೇಟ್ಮೆಂಟ್ ಕೂಡ ಅಪ್ಲೋಡ್ ಮಾಡಬಹುದು. ಅದನ್ನಿಲ್ಲ ಅಂದ್ರೆ ಕೂಡ ಗ್ರೂಪ್ ಬ್ಯಾಂಕ್ ಅಕೌಂಟ್ ಅಂತ ಕೊಟ್ಟಿದ್ದಾರೆ. ಸೊ ಅದು JPG format ಅಲ್ಲಿ ಅಥವಾ PDF format ಅಲ್ಲಿ ಇರಬೇಕು. ಅದು ಕೂಡ 2 MB ಒಳಗಡೆ ಇರಬೇಕು. ಆ ರೀತಿಯಾಗಿ ಸ್ಕ್ಯಾನ್ ಮಾಡ್ಕೊಳ್ಳಿ. ತುಂಬಾ ನಡೆಯುತ್ತೆ. 2 MB ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು 10-20 ಪೇಜ್ ಸ್ಕ್ಯಾನ್ ಮಾಡ್ಕೋಬಹುದು. ಸೊ JPG ಆದ್ರೆ ಒಂದೇ ಪೇಜ್ ಆಗುತ್ತೆ. ಸೊ PDF ಅಲ್ಲಿ ಸ್ಕ್ಯಾನ್ ಮಾಡ್ಕೊಂಡು ಅಪ್ಲೋಡ್ ಅನ್ನ ಮಾಡ್ಕೊಳ್ಳಿ.
ಸೊ ಅಪ್ಲೋಡ್ ಮಾಡಿದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ನಿಮಗೆ ರಿಮಾರ್ಕ್ ಅಂತ ಬರುತ್ತೆ. ಇಲ್ಲಿ ರಿಮಾರ್ಕ್ ಏನು ಬರೆಯೋದು ಏನು ಬೇಕಾಗಿಲ್ಲ. ಸೊ ಏನೋ ಬರೆದ್ರೆ PM Surya Ghar Yojane ಅಂತ ಹಾಕೊಳ್ಳಿ, ನಡೆಯುತ್ತೆ. ಅದಾದ ನಂತರ ಸಬ್ಮಿಟ್ ಟು MNRE ಅಂತ ಇದೆ ಇಲ್ಲಿ. ಸೊ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ನಂತರ ಈ ರೀತಿ ಬರುತ್ತೆ. Do you want to submit ಅಂತ, ಓಕೆ ಅಂತ ಕ್ಲಿಕ್ ಮಾಡಿ. ಮತ್ತೆ ಪ್ಲೀಸ್ ವೇಟ್ ಅಂತ ಬರುತ್ತೆ. ನೋಡಿ, your bank details has been successfully submitted ಅಂತ ಬಂದಿದೆ. ಮತ್ತೆ ವೇಟಿಂಗ್ ಅಂತ ಇಲ್ಲಿ ಬರ್ತಾ ಇದೆ. ಸೊ ವೇಟ್ ಮಾಡಿ. ಸೊ ಸಕ್ಸಸ್ಫುಲ್ ಆಗಿ ನಾವು ಬ್ಯಾಂಕ್ ಡೀಟೇಲ್ಸ್ ಕೂಡ ಸಬ್ಮಿಟ್ ಅನ್ನ ಮಾಡಿದೀವಿ. ಸೊ ಇಲ್ಲಿ ನೋಡಿ, ಸಬ್ಮಿಟ್ ಬ್ಯಾಂಕ್ ಡೀಟೇಲ್ಸ್ ಅಂತ ಇದೆಯಲ್ಲ, ನಾನು ಮಾಡಿದೀನಿ. ಮತ್ತೆ ಇವಾಗ ನಿಮ್ಗೆ ಏನಾದ್ರು ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕಿದೀವಲ್ಲ ನಾವು ಸೋಲಾರ್ ರೂಫ್ ಟಾಪ್, ಅದರ ಅಪ್ಲಿಕೇಶನ್ ಬೇಕಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಪ್ಲಿಕೇಶನ್ ಅಕ್ನಾಲಜ್ಮೆಂಟ್ ಅಂತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಅಪ್ಲಿಕೇಶನ್ PDF ನಿಮ್ಗೆ ಡೌನ್ಲೋಡ್ ಆಗುತ್ತೆ. ನೋಡಿ, ಇಲ್ಲಿ ಒಂದು ಡೌನ್ಲೋಡ್ ಆಗ್ತಾ ಇದೆ. ನೋಡಿ, ಅಪ್ಲಿಕೇಶನ್ ಅಕ್ನಾಲಜ್ಮೆಂಟ್ ಇಷ್ಟೊತ್ತೇನು ಫಿಲ್ ಮಾಡಿದಲ್ಲ ಅದಲ್ಲಿ ಓಪನ್ ಆಗುತ್ತೆ. PDF open ಆಗ್ತಾ ಇದೆ. ಇದನ್ನ ಒಂದು ಪ್ರಿಂಟ್ ಅನ್ನ ತೆಗೆದುಕೊಳ್ಳಿ. ನೋಡಿ, application acknowledgement, Ministry of New and Renewable Energy roof top solar division. ನೋಡಿ, ಅಪ್ಲೈ ಅನ್ನ ಮಾಡಿದೀನಿ. ಅಪ್ಲೈ ಮಾಡಿದಲ್ಲಿ ಎಲ್ಲ ಇದರಲ್ಲಿ application reference number, date, time ಮತ್ತು ಅಪ್ಲಿಕೇಶನ್.